ಇಂದಿನ ಥಾಟ್ ಆಫ್ the day: ಒಳ್ಳೆಯವರ ಜೊತೆ ಒಳ್ಳೆಯವರಾಗಿರಿ, ಕೆಟ್ಟವರ ಜೊತೆ ಕೆಟ್ಟವರಾಗೋದಕ್ಕೆ ಹೋಗಬೇಡಿ. ಕಾರಣ, ನೀರಿನಿಂದ ನಾವು ರಕ್ತವನ್ನು ಬೇಕಾದ್ರೆ ಶುದ್ಧಿ ಮಾಡ್ಬೋದು, ತೊಳಿಬೋದು. ಆದರೆ ರಕ್ತದಿಂದ ರಕ್ತವನ್ನು ನಾವು ತೊಳೆಯೋದಕ್ಕೆ ಸಾಧ್ಯ ಇಲ್ಲ. ಬಸವಣ್ಣನವರು ಅವರ ವಚನಗಳಲ್ಲಿ ಹೇಳ್ತಾರೆ, ಸಜ್ಜನರ ಸಂಘ ಹೆಜ್ಜೇನು ಸವಿದಂತೆ, ದುರ್ಜನರ ಸಂಘ ಹೆಜ್ಜೇನು ಕಡಿದಂತೆ ಅಂತ. ಅಂದರೆ ಸಜ್ಜನರ ಸಂಘದಿಂದ ನಮಗೆ ಸಂತೋಷ ತಂದುಕೊಡುತ್ತೆ, ದುರ್ಜನರ ಸಂಘ ಯಾವತ್ತೂ ನಮಗೆ ಅವಮಾನವನ್ನೇ ತಂದುಕೊಡ್ತಕ್ಕಂಥದ್ದು. ಅದನ್ನು ಅನುಭವಿಸಿದವರಿಗೆ ಗೊತ್ತಾಗುತ್ತೆ. ಹಾಗಂತ ನಾವು ಯಾರ ಫ್ರೆಂಡ್ಶಿಪ್ ಮಾಡ್ತೀವಿ, ಅವರು ಒಳ್ಳೆಯವರ ಕೆಟ್ಟವರು ಅಂತ ನೋಡಿ ಫ್ರೆಂಡ್ಶಿಪ್, ಸ್ನೇಹ ಅನ್ನೋದು ಬೆಳೆಯೋದಿಲ್ಲ. ಆದರೆ ಸ್ನೇಹ ಬೆಳೆದಾದಮೇಲೆ ಕಾಲಕ್ರಮೇಣ ತಿಳಿಯುತ್ತೆ ಅವರು ಒಳ್ಳೆಯವರ ಕೆಟ್ಟವರ ಅಂತ. ಅಂಥ ಸಂದರ್ಭದಲ್ಲಿ ನಾವು ಆ ಸ್ನೇಹವನ್ನು ಬಿಡ್ಬೋದು, ಇಲ್ಲ ಅವರಲ್ಲಿ ಬದಲಾವಣೆ ಮಾಡೋದಕ್ಕೆ ನಾವು ನೋಡ್ಬೋದು. ಬದಲಾಗಲೇ ಇಲ್ಲ ಅಂತಂದಾಗ ಅಂತಹ ವ್ಯಕ್ತಿಯಿಂದ ನಾವು ಆದಷ್ಟು ದೂರ ಇರೋದು ತುಂಬ ಒಳ್ಳೆಯದಾಗಿರುತ್ತೆ. ಏಕೆಂದರೆ ಕೆಟ್ಟವ್ರಿಗೆ ನಾವು ಎಷ್ಟೇ ಹೇಳಿದರೂ, ಇದು ಕೆಟ್ಟದ್ದು ಅಂತ ಹೇಳಿದ್ರು ಸಹ ಕೆಟ್ಟದನ್ನೇ ಬಯಸಿ ಹೋಗ್ತಕ್ಕಂಥವ್ರು ಕೆಲವರು ಇರ್ತಾರೆ, ಕೆಟ್ಟದನ್ನೇ ಮಾಡ್ತಕ್ಕಂಥವ್ರು ಇರ್ತಾರೆ. ಅಂಥವ್ರನ್ನ ನಾವು ಏನು ಮಾಡಿದರೂ ಬದಲಾವಣೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಸೊ ಅಂಥವರಿಂದ ನಾವು ದೂರ ಇರ್ತಕ್ಕಂಥದ್ದು ತುಂಬ ತುಂಬ ಒಳ್ಳೆಯದ ಒಳ್ಳೆಯ ಒಂದು ವಿಷಯ ಅಂತಲೇ ನಾವು ನನ್ನ ಒಂದು ಅನಿಸಿಕೆ.